ದ್ವಾದಶ ರಾಶಿಗಳ ಮೇಲೆ ಈ ಸೂರ್ಯಗ್ರಹಣದ ಪ್ರಭಾವವೇನು? ಈ ಬಗ್ಗೆ ಮಾಹಿತಿನ ಪಡ್ಕೊಳ್ಳೋಣ. ಸೊ ಕಶ್ಯಪ್ ಅವರೇ, ಮೊದಲಿಗೆ ಮೇಷರಾಶಿ ಮೇಲೆ ಯಾವ ರೀತಿ ಪ್ರಭಾವವನ್ನು ಬೀರ್ತಾರೆ?
ಮೇಷರಾಶಿಗೆ ಗ್ರಹಣದ ವಿಶೇಷ ದೋಷ ಅಂತಂತ ಏನಿಲ್ಲ. ಆದರೆ ವ್ಯಯದಲ್ಲಿ ಶನಿಯ ದೃಷ್ಟಿ ಮತ್ತು ರವಿಯ ದೃಷ್ಟಿ ವ್ಯಯ ಮತ್ತು ಷಷ್ಠದಿಂದ ಇರುವುದರಿಂದ ಸ್ವಲ್ಪ ಮಾನಸಿಕ ಕ್ಷೋಭೆ, ಒಂದು ಟೆನ್ಷನ್ ಇರುವಂಥದ್ದು, ಮಾನಸಿಕವಾಗಿ ಒಂದು ರೀತಿಯ ಬೇನೆ ಇರ್ತದೆ, ಆಯಿತಾ?
ಓಕೆ.
ಅದು ಹೇಳ್ಕೊಳ್ಬೇಕು ಹೇಳ್ಕೊಳ್ಬಾರ್ದು ಅಂತನ್ನುವಂಥ ಒಂದು ರೀತಿಯ ಒತ್ತಡ, ಸ್ಟ್ರೆಸ್, ಈ ರೀತಿಯ, ಮತ್ತು ಸ್ವಲ್ಪ ಖಿನ್ನತೆ ಬರ್ತಕ್ಕಂಥದ್ದು, ಈ ರೀತಿಯ ದೋಷಗಳು ಮೇಷರಾಶಿಯವರಿಗೆ ಸಾಧ್ಯ. ಯಾಕಂದರೆ ವಕ್ರಿ ಶನಿಯ ಪ್ರಭಾವ, ರವಿ ಬುಧರು ಚಂದ್ರನು ಅಮಾವಾಸ್ಯೆ ಗ್ರಹಣ ಇದೆಲ್ಲದರ ದೃಷ್ಟಿ ದ್ವಾದಶಕ್ಕೆ ಇದೆ. ಗುರುವಿನ ಅನುಕೂಲವೂ ಇಲ್ಲದೆ ಇರೋ ವರ್ಷ ನಡೀತಾ ಇದೆ. ಇನ್ನೊಂದು ತಿಂಗಳು, ಒಂದೂವರೆ ತಿಂಗಳ ನಂತರ ಗುರುವು ಚತುರ್ಥಕ್ಕೆ ಅಲ್ಪಕಾಲಕ್ಕೆ ಹೋದ ಮೇಲೆ ಬಹಳ ವಿಶೇಷ ಫಲವನ್ನು ಮೇಷರಾಶಿಯವರು.
ಈ ಸಂದರ್ಭದಲ್ಲಿ ಆರ್ಥಿಕವಾಗಿ ಏನಾದರೂ ನೇರವಾಗಿ ಹೊಡೆತ ಕೊಡ್ತಾ ಇದೆಯಾ ಹಣಕಾಸು ವಿಚಾರದಲ್ಲಿ?
ಆಲ್ರೆಡಿ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇರುತ್ತೆ ಮೇಷರಾಶಿಯವರಿಗೆ. ಆದರೆ ಶುಕ್ರನ ಅನುಕೂಲ, ರವಿಯ ಅನುಕೂಲ ಎಲ್ಲ ಚೆನ್ನಾಗಿದೆ ಈ ವರ್ಷ ಇದಕ್ಕೆ.
ಓಕೆ.
ಮತ್ತು ಅಲ್ಪಕಾಲಕ್ಕೆ ಬೇಕಾಗಿರುವಂಥ ಗುರುಬಲವೂ ಬರ್ತದೆ ಮೇಷರಾಶಿಗೆ. 100 ರೂಪಾಯಿ ಕಳ್ಕೊಂಡಿದ್ದು ಇನ್ನು 400 ರೂಪಾಯಿ ಸಂಪಾದನೆ ಮಾಡುವಷ್ಟು ಅನುಕೂಲ ಬರ್ತದೆ ಸದ್ಯ ಇನ್ನೊಂದು ಒಂದೂವರೆ ತಿಂಗಳಲ್ಲಿ.
ಓಕೆ.
ಹಾಗಾಗಿ ಪಾಸಿಟಿವ್, ಮೇಷರಾಶಿ ಅಂದ್ರೇ ಪಾಸಿಟಿವ್ ಅಂತ.
ವೃತ್ತಿಯಲ್ಲಿ ಏನಾದರೂ ಬದಲಾವಣೆಗಳಾಗತ್ತಾ?
ಫೈನಾನ್ಸು ವೃತ್ತಿ ಎಲ್ಲ ಒಂದೇ. ಸೊ ಹಾಗಾಗಿ ಸ್ವಲ್ಪ ಎಡವಟ್ಟಿರುತ್ತೆ. ಇರೋದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದರೆ ಸಾಕು. ತುಂಬ ಸಾಹಸ ಮಾಡೋಕ್ಕೆ ಹೋಗ್ಬಿಡಿ. ಮೇಷರಾಶಿಯವ್ರಿಗೆ ಸಾಹಸ ಗುಣ ಜಾಸ್ತಿ, ಹಾಗಾಗಿ ತುಂಬ ಸಾಹಸ ಮಾಡುವಂಥ ಸಮಯ ನಡೀತಾ ಇಲ್ಲ, ಆಯಿತಾ?
ಬೇಡ ಅಂತೀರಿ. ಓಕೆ. ಇನ್ನು ಆರೋಗ್ಯದ ವಿಚಾರವಾಗಿ?
ಆರೋಗ್ಯ ಅಂತ ದೋಷ ಕಡೆ ಏನಿಲ್ಲ. ಅಷ್ಟಮಾಧಿಪತಿ ಅಷ್ಟಮದಲ್ಲೇ ಬರ್ತಾನೆ ಮತ್ತು ಸಪ್ತಮದಲ್ಲಿದ್ದಾನೆ. ಸ್ವಲ್ಪ ಈ ಪ್ರೇಮ ವಿಷಯದಲ್ಲಿ ಸ್ವಲ್ಪ ತೊಡಕು ಬರಬಹುದು ಮೇಷರಾಶಿಯವರಿಗೆ. ಅತಿಯಾದ ಮಾತು ಅಥವಾ ಅತಿಯಾದ ಡಾಮಿನೆನ್ಸನ್ನು ನೀವು ತೋರಿಸಲಿಕ್ಕೆ ಹೋಗುವ ಲಕ್ಷಣಗಳು ಇರುವ ತಿಂಗಳಿದೆ ಈ ಗ್ರಹಣದ.
ಅಂದ್ರೆ ಕೌಟುಂಬಿಕವಾಗಿಯೂ ಕೂಡ ಎಫೆಕ್ಟ್ ಆಗುತ್ತಾ?
ಎಕ್ಸಾಕ್ಟ್ಲಿ.
ಹ್ಮ್ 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 ಇನ್ನು ಪರಿಹಾರ ಏನ್ ಮಾಡ್ಕೊಳ್ಬೇಕು?
ಶ್ರೀನಿವಾಸ ದೇವರು ಕಾಂಚಾಣ ಬ್ರಹ್ಮ ಅವನ ದರ್ಶನ, ತುಳಸಿ ಸಮರ್ಪಣೆ, ದಶ ಪ್ರದಕ್ಷಿಣಾ ನಮಸ್ಕಾರ, 10 ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿ, ವಿಶೇಷವಾಗಿ ಶುಕ್ರವಾರ, ಇದು ಬುಧವಾರ ಮತ್ತು ಶನಿವಾರದಂದು ಮೇಷರಾಶಿಯವರು.
ಓಕೆ. ಹ್ಮ್ ಹ್ಮ್.